2026ರ ಮಾರ್ಚ್ ಹಾಗೂ ಏಪ್ರಿಲ್ನಲ್ಲಿ ನಡೆಯುವಂತಹ SSLC ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಇಲ್ಲಿ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಈ ಪ್ರಶ್ನೆಗಳ ವಿಧಗಳಲ್ಲಿ, ಟೈಪ್ಸ್ ಆಫ್ ಕ್ವಶನ್ಸಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಒಟ್ಟು 8 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಅತಿ ಕಿರು ಉತ್ತರಗಳು, very short answers 8 questions, short answers 8, long answers 3 ಮಾರ್ಕ್ಸ್ದು 9 questions ಇರುತ್ತೆ, 4 ಮಾರ್ಕ್ಸ್ದು 4 ಕ್ವಶನ್ಸ್ ಇರುತ್ತೆ, 5 ಮಾರ್ಕ್ಸ್ದು ಒಂದೇ ಕ್ವಶನ್ ಇರುತ್ತೆ. ಟೋಟಲಿ 38 ಕ್ವಶನ್ಸ್ ಇರುತ್ತೆ, 80 ಮಾರ್ಕ್ಸು. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇಲ್ಲಿ ಈಗ ನಮಗೆ ಬಹುಮುಖ್ಯವಾಗಿ ಕೆಲವೊಂದು ಬದಲಾವಣೆಗಳು, ಅಂದರೆ ಕೆಲವೊಂದು ಸುಳಿವುಗಳನ್ನು ಕೊಟ್ಟಿದ್ದಾರೆ. ಹೇಗೆ ಅಂತಂದರೆ ನೀಲನಕಾಶೆಯನ್ನು ಕೊಟ್ಟಿದ್ದಾರೆ. ಈ ನೀಲನಕಾಶೆ ಅಂತಂದರೆ ಹೇಗೆ ಅಂತಂದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಭಾಗ ಎ ಭೌತ ವಿಜ್ಞಾನ, ಫಿಸಿಕ್ಸ್ ಇರುತ್ತೆ. ಇದರಲ್ಲಿ ಒಟ್ಟು 4 ಫಿಸಿಕ್ಸ್ನಲ್ಲಿ ಭೌತ ವಿಜ್ಞಾನದಲ್ಲಿ ಪಾಠಗಳಿದ್ದಾವೆ. ಅದರಲ್ಲಿ ಮೊದಲನೇದು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಲೈಟ್ ರಿಫ್ಲೆಕ್ಷನ್ ಆ್ಯಂಡ್ ರಿಫ್ರಾಕ್ಷನ್. ಇದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆದ್ರು ಆಗ್ಬೋದು ಅಥವಾ ವೆರಿ ಶಾರ್ಟ್ ಆನ್ಸರ್ ಬೇಕಾದ್ರೂ ಆಗ್ಬೋದು, ಯಾವ್ದಾದ್ರು ಒಂದಿರುತ್ತೆ. ಜೊತೆಗೆ ಒಂದು 3 ಮಾರ್ಕ್ಸ್ ಕ್ವಶನ್ ಇರುತ್ತೆ, ಒಂದು 4 ಮಾರ್ಕ್ಸ್ ಕ್ವಶನ್ ಇರುತ್ತೆ. ಟೋಟಲಿ 3 ಕ್ವಶನ್ಸ್ ಇರುತ್ತೆ, 8 ಮಾರ್ಕ್ಸ್ ಬರುತ್ತೆ ಈ ಪಾಠದಲ್ಲಿ. ನೆಕ್ಸ್ಟ್ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಹ್ಯೂಮನ್ I and colourful ವರ್ಲ್ಡಲ್ಲಿ 2 marks ಒಂದು ಕ್ವಶನ್ನು, 3 ಮಾರ್ಕ್ಸ್ ಒಂದು ಕ್ವಶನ್ನು, ಟೋಟಲಿ 2 ಕ್ವಶನ್ಸು 5 ಮಾರ್ಕ್ಸ್. ವಿದ್ಯುತ್ ಶಕ್ತಿ ಎಲೆಕ್ಟ್ರಿಸಿಟಿ ಪಾಠದಲ್ಲಿ ಒಂದು ಅಂಕದ 2 ಪ್ರಶ್ನೆಗಳು, ಅಂದರೆ ಎರಡನ್ನೂ MCQಸ್ನೇ ಕೇಳ್ಬೋದು, ಎರಡನ್ನೇ VSAನೂ ಕೇಳ್ಬೋದು, ಅತಿ ಕಿರು ಉತ್ತರನೂ ಕೇಳ್ಬೋದು, ಅಥವಾ ಎರಡರಲ್ಲೂ ಒಂದೊಂದನ್ನು ಕೇಳಬಹುದು. ಹಾಗೆ 2 ಮಾರ್ಕ್ಸ್ ಒಂದು ಕ್ವಶನ್, 4 ಮಾರ್ಕ್ಸ್ ಒಂದು ಕ್ವಶನ್ ಇರುತ್ತೆ. ಟೋಟಲ್ ಆಗಿ 4 ಕ್ವಶನ್ಸಿಂದ 8 ಮಾರ್ಕ್ಸ್ ಇರುತ್ತೆ. ಕೊನೆಯ ಪಾಠ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಇದರಲ್ಲಿ ಮ್ಯಾಗ್ನೆಟಿಕ್ ಎಫೆಕ್ಟ್ಸ್ ಆಫ್ ಎಲೆಕ್ಟ್ರಿಕ್ ಕರೆಂಟಲ್ಲಿ ಒಂದು ಅಂಕದ್ದೊಂದು, ಎರಡು ಅಂಕದ್ದೊಂದು, ಮೂರು ಅಂಕದ್ದೊಂದು, ಒಟ್ಟು 3 ಪ್ರಶ್ನೆಗಳಿರುತ್ತೆ. ಒಟ್ಟು 6 ಅಂಕಗಳು ಬರುತ್ತೆ. ಇಲ್ಲಿ ನಾವು ಟೋಟಲ್ ನೋಡ್ತು ಅಂತಂದರೆ ಟೋಟಲ್ 12 ಕ್ವಶನ್ಸ್ ಇರುತ್ತೆ, 27 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಫಿಸಿಕ್ಸಲ್ಲಿ ಅತಿ ಹೆಚ್ಚು ಪಾಠ, ಅತಿ ಹೆಚ್ಚು ಅಂಕಗಳನ್ನು ಬರುವಂತಹ ಪಾಠಗಳು ಯಾವುವು ಅಂತಂದರೆ ಬೆಳಕು ಮತ್ತು ವಿದ್ಯುತ್ ಶಕ್ತಿ, ಲೈಟ್ ಆ್ಯಂಡ್ ಎಲೆಕ್ಟ್ರಿಸಿಟಿಲಿ ತುಂಬ ಜಾಸ್ತಿ ಅಂಕಗಳು ಬರುತ್ತೆ. ಭಾಗ ಬಿ ರಸಾಯನ ವಿಜ್ಞಾನ, ಪಾರ್ಟ್ ಬಿ ಕೆಮಿಸ್ಟ್ರಿಯಲ್ಲಿ ಒಟ್ಟು 4 ಅಧ್ಯಾಯಗಳಿದ್ದಾವೆ. ಮೊದಲನೇದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಕೆಮಿಕಲ್ ರಿಯಾಕ್ಷನ್ಸ್ ಆ್ಯಂಡ್ ಈಕ್ವೇಷನ್ಸ್. ಇದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಇರುತ್ತೆ, 3 ಅಂಕದ ಒಂದು ಪ್ರಶ್ನೆ ಇರುತ್ತೆ. ಟೋಟಲ್ 2 ಕ್ವಶನ್ಸು 4 ಮಾರ್ಕ್ಸು. ಈ ಒಂದು ಅಂಕದ ಪ್ರಶ್ನೆ ಅಂತಂದರೆ ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಬಹು ಆಯ್ಕೆ ಪ್ರಶ್ನೆ ಏನಾದರೂ ಕೇಳ್ಬೋದು, ಅಥವಾ ಅತಿ ಕಿರು ಉತ್ತರ ವೆರಿ ಶಾರ್ಟ್ ಕ್ವಶನ್ಸ್ ಬೇಕಾದರೂ ಕೇಳ್ಬೋದು.
ಎರಡನೇದು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಆಸಿಡ್ಸ್, ಬೇಸಸ್ ಆ್ಯಂಡ್ ಸಾಲ್ಟ್ಸ್. ಇದರಲ್ಲಿ 1 ಅಂಕದ ಒಂದು ಪ್ರಶ್ನೆ, 2 ಅಂಕದ್ದೊಂದು, 3 ಅಂಕದ್ದೊಂದು, ಟೋಟಲು 3 ಕ್ವಶನ್ಸ್ ಇರುತ್ತೆ, 6 ಮಾರ್ಕ್ಸ್ ಬರುತ್ತೆ. ಹಾಗೆ ಲೋಹಗಳು ಮತ್ತು ಅಲೋಹಗಳು, ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಚಾಪ್ಟ್ರಲ್ಲಿ 1 ಅಂಕದ 2 ಪ್ರಶ್ನೆ. ಈ 1 ಅಂಕದ 2 ಪ್ರಶ್ನೆಗಳಿದ್ದಾವೆ ಅಂತಂದರೆ ಬಹುತೇಕವಾಗಿ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು, ಒಂದು ವೆರಿ ಶಾರ್ಟ್ ಆನ್ಸರ್ಸ್ ಬರೆಯುವಂತಹ ಕ್ವಶನ್ಸೇ ಇರೋ ಸಾಧ್ಯತೆಗಳಿರುತ್ತೆ. ಎರಡನ್ನೂ MCQ ಅಥವಾ VSAನೇ ಬೇಕಾದರೂ ಕೇಳಬಹುದು. 2 ಅಂಕದ ಒಂದು ಪ್ರಶ್ನೆ, 3 ಅಂಕದ್ದು ಒಂದು ಪ್ರಶ್ನೆ ಇರುತ್ತೆ. ಟೋಟಲ್ಲಿ 4 ಪ್ರಶ್ನೆಗಳಿರುತ್ತೆ, 7 ಮಾರ್ಕ್ಸ್ ಬರುತ್ತೆ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಆ್ಯಂಡ್ it's ಕಾಂಪೌಂಡ್ಸಲ್ಲಿ 1 ಅಂಕದ 2 ಪ್ರಶ್ನೆಗಳಿರುತ್ತೆ. ಹಾಗೆ 2 ಮಾರ್ಕ್ಸ್ದೊಂದು ಮತ್ತು 4 ಮಾರ್ಕ್ಸ್ದೊಂದು, ಟೋಟಲಿ 4 ಕ್ವಶನ್ಸ್ ಇರುತ್ತೆ, 8 ಮಾರ್ಕ್ಸ್ ಇರುತ್ತೆ. ನಾವಿಲ್ಲಿ ಗಮನಿಸ್ಬೋದು, ಟೋಟಲಿ ಕೆಮಿಸ್ಟ್ರಿಯಲ್ಲಿ ರಸಾಯನ ವಿಜ್ಞಾನದಲ್ಲಿ 13 ಕ್ವಶನ್ಸ್ ಇರುತ್ತೆ, ಹಾಗೆ 25 ಮಾರ್ಕ್ಸಿಗೆ ಬರುತ್ತೆ. ಕೊನೆಯ ಭಾಗ ಸಿ ಜೀವವಿಜ್ಞಾನ, ಪಾರ್ಟ್ ಸಿ ಬಯಾಲಜಿ. ಇದರಲ್ಲಿ ಮೊದಲನೇದು ಜೀವಕ್ರಿಯೆಗಳು, ಲೈಫ್ ಪ್ರೋಸೆಸಸ್. ಇದರಲ್ಲಿ 1 ಮಾರ್ಕ್ಸ್ 2 ಕ್ವಶನ್, 2 ಮಾರ್ಕ್ಸ್ದೊಂದು, 4 ಮಾರ್ಕ್ಸ್ದೊಂದು, ಟೋಟಲಿ 4 ಮಾರ್ಕ್ಸ್ದು 8, 4 ಕ್ವಶನ್ಸ್ 8 ಮಾರ್ಕ್ಸಿಗೆ ಬರುತ್ತೆ. ಹಾಗೆಯೇ ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನಲ್ಲಿ 1 ಮಾರ್ಕ್ಸ್ ತಂದು, 2 ಮಾರ್ಕ್ಸ್ ತಂದು, 3 ಮಾರ್ಕ್ಸ್ ತಂದು, ಟೋಟಲಿ 3 ಕ್ವಶನ್ಸು 6 ಮಾರ್ಕ್ಸ್ ಬರುತ್ತೆ. How do organisms ರೀಪ್ರೊಡ್ಯೂಸಲ್ಲಿ 1 ಅಂಕದ 2 ಪ್ರಶ್ನೆ, 5 ಮಾರ್ಕ್ಸ್ದು 1 ಪ್ರಶ್ನೆ. ಇಲ್ಲಿ ನಾವು ಗಮನಿಸ್ಬೋದು, ಇರುವ 5 ಮಾರ್ಕ್ಸ್ನ ಒಂದು ಕ್ವಶನ್ನು ಕಂಪಲ್ಸರಿ. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, how do organisms reproduce, ಇದೇ ಪಾಠದಿಂದನೇ ಬರುತ್ತೆ. Totally 3 questions 7 marks. Heredity, ಆನುವಂಶೀಯತೆ ಪಾಠದಲ್ಲಿ 1 ಮಾರ್ಕ್ಸ್ ತಂದು, 3 ಮಾರ್ಕ್ಸ್ ತಂದು, 2 ಕ್ವಶನ್ಸ್ ಇರುತ್ತೆ, 4 ಮಾರ್ಕ್ಸ್ ಆಗುತ್ತೆ. ನಮ್ಮ ಪರಿಸರದಲ್ಲಿ 3 ಮಾರ್ಕ್ಸ್ ಒಂದೇ ಒಂದು ಕ್ವಶನ್ ಇರುತ್ತೆ. ಟೋಟಲಿ ಬಯಾಲಜಿಯಲ್ಲಿ 13 ಪ್ರಶ್ನೆಗಳು, 28 ಮಾರ್ಕ್ಸ್ ಇರುತ್ತೆ. ನಾವಿಲ್ಲಿ ಫುಲ್ಲು ನೋಡ್ತಾ ಹೋದರೆ 1 ಅಂಕದ 16 ಪ್ರಶ್ನೆಗಳು, ಅಂದರೆ 8 MCQ, 8 VSA, ಬಹು ಆಯ್ಕೆ ಪ್ರಶ್ನೆಗಳು, ಅತಿ ಕಿರು ಉತ್ತರಗಳು ಈ ಥರ ಇರುತ್ತೆ. ಹಾಗೆ 2 ಮಾರ್ಕ್ಸ್ದು 8 ಕ್ವಶನ್ನು, 3 ಮಾರ್ಕ್ಸ್ದು 9, 4 ಮಾರ್ಕ್ಸ್ 4 ಕ್ವಶನ್ ಆಯಿತು, 5 ಮಾರ್ಕ್ಸ್ದು ಒಂದಾಯಿತು. ಟೋಟಲಿ 38 ಕ್ವಶನ್ಸು. ಇಲ್ಲಿ ಅಥವಾ ಆರ್ ಅನ್ನಂಥ ಪ್ರಶ್ನೆಗಳಿರ್ತವೆ. ನಮಗೆ ಕೆಲವೊಂದು ಬಾರಿ ಪ್ರಶ್ನೆಗಳು ಒಂದೊಂದು ಗೊತ್ತಿರುತ್ತೆ, ಒಂದೊಂದು ಗೊತ್ತಿರಲ್ಲ. ಇಂತಹ ವಿಚಾರದಲ್ಲಿ ಯಾವುದನ್ನು ನೋಡಬೇಕು ಅಂತ ಇದೊಂದು ಆಪ್ಷನ್ ಇದ್ದ ಹಾಗೆ ಯಾವ್ದು ಗೊತ್ತಿರುತ್ತೋ ಅದನ್ನು ಬರಿಬೋದು.
ಈ ರೀತಿ 2 ಅಂಕದ ಪ್ರಶ್ನೆಗಳಿಗೆ 2 ಪ್ರಶ್ನೆಗಳಿಗೆ ಚಾಯ್ಸ್ ಕೊಟ್ಟಿರ್ತಾರೆ. ಹಾಗೆ 3 ಅಂಕದ ಪ್ರಶ್ನೆಗಳಿಗೆ 4 ಪ್ರಶ್ನೆಗಳಿಗೆ ಚಾಯ್ಸ್ ಕೊಟ್ಟಿರ್ತಾರೆ. ಅದೇ ಥರ 4 ಮಾರ್ಕ್ಸ್ಗೆ 2 ಕ್ವಶನ್ಸ್ಗೆ ಚಾಯ್ಸ್ ಕೊಟ್ಟಿರ್ತಾರೆ. ಇಲ್ಲೇ ಚೇಂಜಸ್ ಆಗಿರೋದು. ಮುಂಚೆ ಬರೀ ಒಂದೇ ಒಂದು ಪ್ರಶ್ನೆ ಕೊಡ್ತಿದ್ರು, ಈಗ 2 ಪ್ರಶ್ನೆಗಳಿಗೆ ಚಾಯ್ಸ್ ಇರುತ್ತೆ. ಹಾಗಾದರೆ ಒಂದು ಕ್ವಶನ್ ಎಕ್ಸ್ಟ್ರಾ ಚಾಯ್ಸ್ ಇರುತ್ತೆ. ಹಾಗೆ 5 ಅಂಕದ ಪ್ರಶ್ನೆಗಳಲ್ಲಿ ಒಂದೇ ಒಂದು ಕ್ವಶನ್ ಇರ್ತಿತ್ತು. ಲಾಸ್ಟ್ ಇಯರ್ ಎಲ್ಲ ಅದರಲ್ಲಿ ಏನು ಆಪ್ಷನ್ಸ್ ಕೊಡ್ತಿರ್ಲಿಲ್ಲ, ಅಂದರೆ ಚಾಯ್ಸ್ ಕೊಡ್ತಿರ್ಲಿಲ್ಲ. ಆದರೆ ಈ ಬಾರಿ 5 ಅಂಕದ ಪ್ರಶ್ನೆಗೂ ಕೂಡ ಗ್ಯಾರಂಟಿ ಚಾಯ್ಸ್ ಇರುತ್ತೆ. ಹಾಗಾದರೆ how do organisms reproduce, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅನ್ನುವಂತಹ ಕೊನೆಯ ಪ್ರಶ್ನೆ ಏನಿರುತ್ತೆ, 38ನೇ ಪ್ರಶ್ನೆ, ಆ ಪ್ರಶ್ನೆಯಲ್ಲಿ ಗ್ಯಾರಂಟಿ ನಿಮಗೆ ಹೇಗೆ ಬರುತ್ತೆ ಅಂತಂದರೆ 5 ಮಾರ್ಕ್ಸ್ 2 ಕ್ವಶನ್ಸು ಇರುತ್ತೆ. ಹಾಗೆ ಆಬ್ಜೆಕ್ಟಿವ್ಸ್ ಉದ್ದಿಷ್ಟಗಳಿಗೆ ಬಂದರೆ ರಿಮೆಂಬರಿಂಗ್ ಸ್ಮರಣೆಗೆ 16 ಮಾರ್ಕ್ಸು 20%, ಅಂಡರ್ಸ್ಟ್ಯಾಂಡಿಂಗ್ ತಿಳುವಳಿಕೆಗಳಿಗೆ 40% 32 ಅಂಕಗಳಿಗೆ ಬರುತ್ತೆ. ಅಪ್ಲೈಯಿಂಗ್ ಅನ್ವಯ ಪ್ರಶ್ನೆಗಳು 20%ಅಲ್ಲಿ 16 ಅಂಕಗಳಿಗೆ ಬರುತ್ತೆ. ಕೌಶಲ ಅಂದರೆ ಇದರಲ್ಲಿ ಮತ್ತು ಡ್ರಾಯಿಂಗು 12 ಮಾರ್ಕ್ಸಿಗೆ ಮಾತ್ರ ಬರುತ್ತೆ. ಅಂದರೆ ಚಿತ್ರ ಬರೆಯೋದು, ಭಾಗ ಗುರುಸೋದು, ಡ್ರಾಯಿಂಗ್ ಆ್ಯಂಡ್ ಲೇಬಲಿಂಗು ಬರೀ 12 ಮಾರ್ಕ್ಸಿಗೆ ಮಾತ್ರ ಇರುತ್ತೆ. ಹಾರ್ಟ್ ಕ್ವಶನ್ಸು ಉನ್ನತ ಮಟ್ಟದ ಆಲೋಚನಾ ಪ್ರಶ್ನೆಗಳು ಅಂತಂದ್ಬಿಟ್ಟು ಬರುತ್ತೆ. ಇದು ತುಂಬ ಡಿಫಿಕಲ್ಟಿ ಕ್ವಶನ್ಸ್ ಇರುತ್ತೆ. ಈ ಥರದ 4 ಮಾರ್ಕ್ಸಿಗೆ ಕ್ವಶನ್ಸ್ ಇರುತ್ತೆ. ಟೋಟಲಿ 80 ಮಾರ್ಕ್ಸಿಗೆ ಈ ರೀತಿ ಡಿವೈಡ್ ಆಗಿರುತ್ತೆ. ಇಲ್ಲಿ ಅನ್ವಯ ಪ್ರಶ್ನೆಗಳು ಕೂಡ ಹೊಸ ಹೊಸ ಪ್ರಶ್ನೆಗಳು ಬರೋ ಸಾಧ್ಯತೆಗಳಿರುತ್ತೆ. ಜೊತೆಗೆ ಉನ್ನತ ಮಟ್ಟದ ಆಲೋಚನಾ ಪ್ರಶ್ನೆಗಳಂತೂ ಹೆಚ್ಚಾಗಿ ಹೊಸ ಹೊಸ ಪ್ರಶ್ನೆಗಳೇ ಬರುತ್ತೆ. ಹಾಗೆ ಇಡೀ ಪ್ರಶ್ನೆ ಪತ್ರಿಕೆಯಲ್ಲಿ ಸುಲಭವಾಗಿ 30% ಕ್ವಶನ್ಸ್ ಇರುತ್ತೆ. ಅಂದರೆ 20 ಮಾರ್ಕ್ಸ್ ಆ್ಯಾವ್ರೇಜ್, ಸಾಧಾರಣದಲ್ಲಿ 50% ಅಂತಂದರೆ 40 ಮಾರ್ಕ್ಸು, ಕಠಿಣ ಅಂದರೆ 20% 16 ಮಾರ್ಕ್ಸಿಗೆ ಈ ರೀತಿ ಪ್ರಶ್ನೆಗಳು ಕೂಡ ಇರುತ್ತೆ. ಹಾಗಾದರೆ ಕೇವಲ ಕಠಿಣವಾದ ಪ್ರಶ್ನೆಗಳು 16 ಮಾರ್ಕ್ಸಿಗೆ ಮಾತ್ರ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಸುಲಭ ಮತ್ತು ಸಾಧಾರಣನೇ ಇರುತ್ತೆ. ಹಾಗಾಗಿ ಸ್ಕೋರ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಆದರೆ ಪಾಸ್ ಆಗಲಿಕ್ಕಂತೂ ಕಷ್ಟ ಆಗಲ್ಲ.